ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಮ್ಮ ಮಮ್ಮಿಯವ್ರ ಹೊಲ್ಗೆ ಬಂದೀನಿ ನಾನು. ನಮ್ಮ ಆಯುಷಿ ನೋಡ್ರಿ ಹೂವು ಕಡಿಲತ್ತನ, ಕಲ್ಕಂಬ್ರಿ ಹೂವು. ಚಂದ ಹೊಲಕ್ಕೆ ಬಂದ್ರೆ ಒಂಥರ ಚಂದ ಅನಿಸ್ತದ ಫ್ರೆಂಡ್ಸ್. ಅದಕ್ಕೆ ನಾನು ನಮ್ಮ ಊರಿಗೆ ಬಂದಾಗೆಲ್ಲ ನಮ್ಮ ಹೊಲಕ್ಕೆ ಬರಬೇಕು ಅಂತ ಅನ್ಕೋತೀನಿ ರೀ. ಹ್ಞೂ, ಜೇಜಿಗೆ ಹಾಕಿ ಜೇಜಿ ಮಾಡೋಕೆ. ಓಲ್ ನೋಡ್ರಿ, ನಮ್ಮ ಪಪ್ಪ ಎಣ್ಣೆ ಹೊಡಿಲತ್ತಾರ ಫ್ರೆಂಡ್ಸ್. ಕಬ್ಬಿನಾಗ ಬುಕ್ಕುಳ್ ಹುಲ್ಲಾಗ್ಯದ ಅಂತ ಹೇಳ್ಬಿಟ್ಟು ಎಣ್ಣೆ ಹೊಡ್ಲತ್ತಾರ ರೀ. ಮುಂಜಾನೆ ಬಂದು ಆಲ್ರೆಡಿ ಸ್ವಲ್ಪ ಹೊಡೆದೋಗ್ಯಾರಿ, ಅದ್ರೊಳಗೆ ಗಟರ್ದಾಗ ಚಾರ್ಜ್ ಆಗಿತ್ತಂತ ಫ್ರೆಂಡ್ಸ್. ಹಂಗಂತ ಹೇಳ್ಬಿಟ್ಟು ಮನೆಗೆ ಬಂದು ಊಟ ಮಾಡಿ, ಚಾರ್ಜ್ ಹಚ್ಚಿ, ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಬಂದರಿ. ನಾವು ಬರ್ತೇವೆ ಅಂದಿದ್ದೇವೆ ರೀ. ಅದ್ರ ಸಣ್ಣ ಸಣ್ಣ ಮಕ್ಳಿಗೆ ತೊಗೊಂಡು ಎಲ್ಲಿ ಬರ್ತೀವಿ ಅಂತ ಹೇಳಿ ಬಿಟ್ಟು ಬಂದಾರ ಫ್ರೆಂಡ್ಸ್. ನಾವು ಹಾಗೆ ಅವ್ರಿಗೆ ಗೊತ್ತಿಲ್ಲ ಗತ್ಲಿ ಬಂದಿದ್ದೇವೆ ರೀ. ಹಿಂದೆ ನಮ್ಮ ಮಮ್ಮಿ ಹೊಂಟಾರ. ಈ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಯ್ತದ್ರಿ. ಹಳ್ಳಿ ವಾತಾವರಣ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ? ಭಾಳ ಅಂದ್ರೆ ಭಾಳ ಚಂದ ಅನಿಸ್ತದ್ರಿ ನಂಗಂತೂ. ಕೆಲವೊಂದು ಸತಿ ಈಗ ಜಾಸ್ತಿ ದಿನ ಇರೋದಿತ್ತು ಅಂದ್ರೆ ಒಂದು ದಿನ ಪೂರ್ತಿ ಏನರ ಸ್ಪೆಷಲ್ ಅಡ್ಗೆ ಮಾಡ್ಕೊಂಡು ಬಂದು ಇಲ್ಲೇ ಕೂತ್ಕೊಂಡು ಊಟ ಅದು ಮಾಡಿ ಫುಲ್ ಡೇ ಪೂರ್ತಿ ಇಲ್ಲೇ ಕಳೀಲಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ನಾನಂತೂ. ಹಿಂಗೆ ಮತ್ತು ನಾಳೆಗೆ ಹೋಗೋದಿದೆ ಅಂದ್ರೆ ಇಷ್ಟು ಅರ್ಜೆಂಟ್ ಯಾಕೆ ಬಂದಿದೆ ಅಂದ್ರೆ ನಮ್ಮ ಆಯುಷು ಅಮ್ಮ ತಾತ ಅಂದ್ಕೊಂಡು ಎದೆ ಬಾರ್ದು ಅವ್ನಿಗೆ ಉರಿ ಎಲ್ಲ ಬಂದೀವಿ ಫ್ರೆಂಡ್ಸ್. ಹಂಗಂತೇಳಿ ಡೈಲಿ ಈಗ ಬೆಳಗನ ಬೇಗನ ಎಲ್ಲ ಅಳ್ಳತ್ತೀನಿ ರೀ. ಅಲ್ಲಿ ಹತ್ಯದ ಬೇಗನ ಬೆಳಗನ ಎಲ್ಲ ಅಳ್ಳತ್ತೀನಿ ರೀ. ಬನಾಳಿಗೆ ಹೋಗಮ್ಮಿ, ಬನಾಳಿಗೆ ಹೋಗಮ್ಮಿ, ಅಮ್ಮ ತಾತ ಹೋಗಮ್ಮಿ ಅಂತ ಹೇಳ್ಬಿಟ್ಟು, ಹಂಗಂತೇಳಿ ಒಂದು ಸತಿ ಬಂದು ಹೋಗಮ್ಮಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ರೀ. ಹಾಂ, ಉರಿ ಹೊಂಟವ. ಹ್ಞೂ, ಏನು ಮಾತಿದ ಐಶಾ?
ಅಲ್ಲ.
ಏ ಹೊಡ್ಲಿತ್ತಾರ ಅಲ್ಲಿ ತಾತ ಎಣ್ಣೆ ಹೊಡ್ಲಿತ್ತಾರ. ಕೊಕ್ಕೋ ನೋಡು, ನೋಡಿದಿಲ್ಲ ನೀ? ಓಲ್ ಹೊಡ್ಲಿತ್ತಾರ ನೋಡಕ್ಕ ಐಶು. ಆಯ್ತು.
ನೀ ಬಾಬಾನ.
ಹೋಗಮ್ ನಾನು ಅಲ್ಲಿ ತಾತ ಬೆಲ್ ಹೋಗಮ್. ನೀ ಬದ್ಮಾಸ್ ಇದ್ದಂತಿಲ್ಲ.
ಏಯ್.
ರಾಂಗ್ ಐಶು, ರಾಂಗ್.
ಇದು.
ಹಾಂ, ಅವನಿಗೆ ರೂಢಿನೇ ಇಲ್ಲ. ನೀ ಗುಡ್ಡಿದಂತ ಐಶು, ಖರೆ ಹಳ್ಳೆ ಎಲ್ಲ ಚುಸ್ತವ ಅಂತ ಆತಂತ. ನೀ ಕಾಲು ಹಿಂದಕ್ಕೆ ಹೈಕೊಂಡು ಐಕೋ. ಫ್ರೆಂಡ್ಸ್ ನೋಡ್ರಿ, ಎಲ್ಲ ಕಬ್ಬು ತೋದರಿ ಚಂದ. ನಮ್ಮ ಹೊಲ್ದಾಗ ಏನೇನು ಹೂವಿನ ಗಿಡ, ಏನೇನು ಗಿಡ ಅವತ್ತೆಲ್ಲ ತೋರಿಸ್ತೀನಿ ರೀ. ಗಿಡಗಳಿಗೆಲ್ಲ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ ನಿಮ್ಮ ಜೊತೆ ನಾನು. ಮನು, ಹಾಯ್. <laughs> ಎಲ್ಲಿಗೆ ಬಂದಿದ್ದಿ?
ಕಬ್ಬು.
ಕಬ್ಬು. ಇಲ್ಲಿ ನೋಡ್ರಿ, ನುಗ್ಗಿಕಾಯಿ ಗಿಡ ಅದ ರೀ. ಅದು ಫುಲ್ ದೊಡ್ಡದಿತ್ತಂತ್ರಿ. ಈ ಕಬ್ಬಿನ ಎಲ್ಲ ಉರಿ ಹಚ್ತಾರ ನೋಡ್ರಿ. ಕಬ್ಬು ಕಡ್ದ್ಮೇಲೆ ಅದು ಸುಡಪರಿ ಸುಟ್ಟು ಹೋಗ್ಯದಂತ. ಥೋಡೆ ತಪ್ಪಲ್ ಕಡ್ಕೊಂಬಮ್ರಿ, ಪಲ್ಯ ಮಾಡ್ಲಕ್ಕೆ ಬರ್ತದೆ, ಚಂದ ಐತದ. ಬಲ್ತಿದ್ ಕಟ್ಕೊಲಿ ಮಮ್ಮಿ. ಹಿಂಗೆ ಪಂಟಿ ಮುರಿಲಿ.
ಕಿಲೋ ಸಾಕು. ಎಳಿಕದ ಚಂದ ಟೇಸ್ಟ್ ಆಯ್ತದ ಪಲ್ಯ. ನೋಡ್ರಿ, ಇದು ನುಗ್ಗಿಕಾಯಿ ಪಲ್ಯ ಆಗಲಿ, ಇದ್ರ ಸೊಪ್ಪಿಂದು ಚಟ್ನಿ ಪುಡಿ ಭೀ ಮಾಡ್ತಾರೆ ಫ್ರೆಂಡ್ಸ್. ಇದು ಶುಗರ್ ಇದ್ದವ್ರಿಗೆ ಫುಲ್ ಹೆಲ್ದಿ ರೀ. ಇನ್ನೂ ಚಿಗಿಲತ್ತದ್ರಿ, ಹಂಗಂತೇಳಿ ಥೋಡೆನೇ ಥೋಡೆ ಕಡ್ಕೊಂಡಿನಿ. ಐಶು, ಎಲ್ಲಿಗೆ ಬಂದಿರಿ? ಹಾಂ, ಇದು ಎಂದ ಗೊತ್ತಾ ಪಲ್ಯ ಮಾಡದ್ದ? ಪಲ್ಯ ಮಾಡಿ ಭೀ ಉಣ್ಬೇಕು.
ಎಣ್ಣೆ ಹೊಡೆದ್ರ.
ನೋಡ್ರಿ, ಇದು ಕಬ್ಬೆ ಅದನಿ, ಇದು ಕಬ್ಬೆ ಅದನಿ. ಫುಲ್ ಒಟ್ಟು ಹೊಲ ಎಲ್ಲ ಕಬ್ಬೆ ಅದನಿ. ಯಾವ್ದ ಇದು ಲ್ಯಾಪಿ ಅಂತ್ರಿ, ಅಂದ್ರೆ ಫ್ರೆಶ್ ಇದೇ ವರ್ಷ ತುಳ್ದಿದ್ದು. ಇದು ಖಾಡಿ ಅಂತ್ರಿ. ಖಾಡಿ ಅಂದ್ರೆ ಈಗ ಹೋದ ವರ್ಷ ಎಲ್ಲ ತುಳ್ದಿದ್ದು ಕಬ್ಬು. 3 ವರ್ಷಕ್ಕೆ ಒಂದು ಸತಿ ತುಳಿತಾರ ಫ್ರೆಂಡ್ಸ್ ಕಬ್ಬು. ಹಂಗಂತೇಳಿ ಇದು ಖಾಡಿ ಅಂತಾರೆ. ಇದು ಹೋದ ವರ್ಷ ತುಳಿದ್ದ, ಇದು ಫ್ರೆಶ್ ಈ ವರ್ಷ ತುಳ್ದಿದ್ದಾರೆ. ಇದು ಕ್ಲ್ಯಾಪಿ ಅಂತಾರಂತ ನೋಡ್ರಿ. ಹುಲ್ಲೆಲ್ಲ ಜೇಕೆಲ್ಲ ಎಷ್ಟು ತುಂಬ ಹೋಗ್ಯದ. ಹಂಗಂತೇಳಿ ಎಣ್ಣೆ ಹೊಡ್ಲತ್ತಾರ. ಈಗ ಶದಿ ಕಳಿಸ್ಲಕ್ಕ ಇಷ್ಟೆಲ್ಲ ಸದಿ ಕಳಿಸ್ಬೇಕು ಅಂದ್ರೆ ಫುಲ್ ರೊಕ್ಕ ಆಗ್ತಾವ್ರಿ. ಈ ಬೆಳೆ ಬಂದಿಂದ ಅಷ್ಟು ರೊಕ್ಕ ಆಗಲ್ಲ. ಹಂಗಂತ ಹೇಳ್ಬಿಟ್ಟು ಎಣ್ಣೆ ಹೊಡ್ಲತ್ತಾರ ನೋಡ್ರಿ. ಎಣ್ಣೆ ಇವತ್ತು ಹೊಡೆದ್ರು ಅಂದ್ರೆ ಒಂದು 2 ದಿನ ಪೂರ್ತಿ ಬಾಡಿ ಹೋಯ್ತದಂತ್ರಿ. ನೋಡ್ರಿ, ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಅದ ರೀ ಜೇಕು, ಆದ್ರೆ ಇದ್ರೊಳಗೆ ಫುಲ್ ತುಂಬ ಹೋಗ್ಯದ್ರಿ, ನೀವು ನೋಡ್ತಿರ್ಬಹುದು.
ತೊಡೆ ಹೊಂಟಿದ್ ಗೊತ್ತಾಗ್ಲತ್ತಿಲ್ಲ ಅವ್ರಿಗೆ.
ಕಿವಿ ಯಾಕೆ ಒಣಗ್ಯದ ಮಮ್ಮಿ ಗಿಡ?
ಅದು ಪೇಡಿ ಬೆಂಕಿ ಚಪ್ಪಲಿಗೆ ಅದು.
ಮತ್ತೆ ಸಿಗಿತ್ತದ?
ಸಿಗದ.
ಹ್ಞೂ.
ಸುಟ್ಟು ಹೋಗಿತ್ತಿದು.
ಕಾಲಿನ ಜಾಪು ಗಿಡ ಒಂದು ಕಪ್ಪಿ ಪೂರಾನೇ ಸುಟ್ಟು ಹೋಗಿದ್ದಿದ್ದಿಲ್ಲ. ಕೂನು.
ಪೈಲಾಗ ಸುಮ್ಮನ್ ಪೈಲಾಗ ಸುಮ್ಮನ್.
ಮಮ್ಮಿಗಿಲ್ಲ ಬಾತ್ರೂಮ್ದಾಗೆಲ್ಲ ಬಾತ್ರೂಮ್ ತಟ್ಟಿ ಎಲ್ಲ ಹೊಡೆದೆ, ಅಮ್ಮ ಅಮ್ಮ ಅಂತ ಹುಡ್ಕ್ಯಾನ. ನಾವು ನಮ್ಮ ಮನೆ ಅಲ್ಲಿ ದೂರದ ಹೋಗಿ ಬರ್ತೇವೆ ಅಂತ ಬಂದೆವು. ಮಮ್ಮಿ ಪೈಲೆ ನಮ್ಮ ಹೊಲ್ದಾಗ ಬಂದು ನಿಂತಿದ್ದಳು.
ನಾ ನೋಡಿ ಸದಿ ಆಗ್ಯದ, ಇನ್ನ ಥೋಡೆ ಇಟ್ಟರಂತ ಕಾಳು ಹಾಕ್ಯಾರ ಒಟ್ಟು. ಟಪ ಟಪ ಕಾಳು ಟಪ ಟಪ ಕಾಳು ಹಾಕ್ಯಾರ. ಐತಿ ಇಲ್ಲಿ ಹೊಡೆದ್ರ ಹುಲ್ಲಿದ್ದಿಲ್ರಿ ಇಲ್ಲಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಬೇವಿನ ಗಿಡ ಅದ ರೀ, ನೀವು ನೋಡ್ತಿರ್ಬೋದು. ಫುಲ್ ನೆಳ್ಳದ ರೀ, ಎಷ್ಟು ಗ್ರೀನಾಗಿ ಕಾಣತ್ತದ ನೋಡ್ರಿ. ಎಷ್ಟು ಹಚ್ಚಿಗೆ ನೋಡ್ಲಕ್ಕ ಎರಡು ಕಣ್ ಸಾಕಾಗಲ್ರಿ, ಅಷ್ಟು ಖುಷಿ ಆಗ್ತದ ನೋಡ್ರಿ. ಹೂವು ಆಗ್ಲತ್ತಾವ್ರಿ ಬೇವಿನ ಗಿಡಕ್ಕೆ. ಈಗ ಉಗಾದಿ ತನ ಇದು ಸ್ವಲ್ಪ ಕಗ್ಗ ಕಗ್ಗ ಬರೀಕ್ ಬೇವಿನಕಾಯಿ ಎಲ್ಲ ಆಗ್ತಾವ್ರಿ ನೋಡ್ರಿ. ಆಲ್ರೆಡಿ ಇಲ್ಲಿ ಸಣ್ಣ ಸಣ್ಣ ಆಗ್ಯಾವ ನೋಡ್ರಿ. ಇಲ್ಲಿ ಮಾವಿನ ಗಿಡ ಅದನಿ, ಅಲ್ಲಿ ತೆಂಗಿನ ಗಿಡ ಅದ ನೋಡ್ರಿ. ಇಲ್ಲಿ ನೋಡ್ರಿ ಜಾಪಳ ಗಿಡ ಅದ ರೀ. ಇವೆಲ್ಲ ನಾವು ಹಚ್ಚಿವಲ್ರಿ ಜಾಪಳ ಗಿಡ, ಮಾವಿನಕಾಯಿ ಗಿಡ, ತೆಂಗಿನ ಗಿಡ ಅದು ಹಚ್ಚಿದೆವು. ಬಟ್ ಬೇವಿನ ಗಿಡ ಭೀ ತಾನಾಗೆ ಬೆಳೆದದ್ರಿ. ಈ ಜಾಪಳಕಾಯಿ ಗಿಡನೂ ಫ್ರೆಂಡ್ಸ್ ಓಲ್ ಓಲ್ ಕಡಿಗೆ ಒಂದು ನೋಡ್ರಿ, ಅಲ್ಲೊಬ್ರು ನಿಂತಾರ ನೋಡ್ರಿ. ಅಲ್ಲಿ ಗಿಡ ಐತ್ರಿ, ಅಲ್ಲಿಂದ ತಿಂದು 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 ಅಲ್ಲಿ ಇಲ್ಲಿ ಬಿಟ್ಟಾಕ್ತೇವೆ ನೋಡ್ರಿ. ಹಾಂ, ಥೋಡೆ ಓಕೆ. ನಾವು ತಿಂದು ತಿಂದು ಬಿಟ್ಟಾಕ್ತೇವೆ ನೋಡ್ರಿ. ಅದ್ರಲಿಂದ ತಾನಾಗೆ ಬೀಜ ಆಗಿ ಗಿಡ ಆಗ್ಯದ್ರಿ, ಇಷ್ಟು ದೊಡ್ಡದಾಗ್ಯದ. ಒಂದು ಸತಿ ಕಡ್ದಿರ್ರಿ ನಮ್ಮ ಪಪ್ಪ ಮಾವಿನ ಗಿಡಕ್ಕೆಲ್ಲ ಬೆಳ್ಯಕ್ಕೆ ಕಷ್ಟ ಆಗ್ಲತ್ತದ ಅಂಥೇಳಿ ಒಂದು ಸತಿ ಕಡ್ದಿರು. ಬಟ್ ಮತ್ತೆ ಬೆಳ್ಕೊಂಡದ್ ನೋಡ್ರಿ.
ನೋಡ್ರಿ ಕನಕಾಂಬ್ರಿ ಹೂವು ಎಲ್ಲ ಎಷ್ಟು ಮಸ್ತ್ ಅವ. ಐಶು, ಏನು ಮಾಡ್ತಿದ್ದಿ? ಹೂವು ಕಡಿ, ಹೂವು ಏಟೆ ಕಡಿ, ತಪ್ಪಲೆಲ್ಲ ಕಡಿಬೇಡ. ನೋಡ್ರಿ, ಮಾವಿನಕಾಯಿ ಗಿಡ ಎಲ್ಲ ಚಂದ ಚಿಗ್ದವ. ಮಮ್ಮಿ, ಮಾವಿನಕಾಯಿ ಹೂವನೇ ಬಂದಿಲ್ಲ ಇನ್ನ. ಮತ್ತು ಈ ವರ್ಷ ಆಯ್ತವಿಲ್ಲ ಮಾವಿನಕಾಯಿ? ಕೋಲ್ ಒಂತಲ್ ಮಿಡಿ ಮಿಡಿ ಆಗ್ಯಾವಕೋ. ಚಿಗ್ದಿಸ ಚಿಗ್ದಿಸ ಚಿಗ್ದಾಗ ಆಗಲ್ಲ ಅಂತಾರಲ್ಲ, ಅದು ಕಲ್ತಿದೆ. ಕೆಲವೊಂದು ಗಿಡಕ್ಕೆ ಆಗ್ಯಾವ, ಮಿಡಿ ಮಿಡಿ ಆಗ್ಯಾವ ಮಮ್ಮಿ ಚಂದ. ಅಯ್ಯ, ಮೂರು ನಾಲ್ಕು ಗಿಡಕ್ಕೆ ಆಗ್ಯಾವ, ಹಾಕಿದ್ದು ಒಂದೇ ಗಿಡಕ್ಕೆ ಜರ ಆಗಿಲ್ಲ. ನೋಡ್ರಿ, ಆಲ್ರೆಡಿ ಮಾವಿನಕಾಯಿ ಆಗ್ಯಾವ ಫ್ರೆಂಡ್ಸ್, ಸಣ್ಣ ಸಣ್ಣ ಅವರಿ. ಇನ್ನ ಉಗಾದಿ ತನಕ ಚಂದ ಧಮ್ ಆಗ್ತಾವ ನೋಡ್ರಿ, ಒಳಗೆ ಟೀಪ ಎಲ್ಲ ಗಟ್ಟಿ ಆಗ್ತಾವ. ನೋಡ್ರಿ, ಇಲ್ಲಿ ಎಷ್ಟು ಚಂದ ಆಗ್ಯಾವ ಮಾವಿನಕಾಯಿ. ನೋಡ್ರಿ, ಇಲ್ಲೊಂದು ಜಾಪದ ಗಿಡ ಅದ ರೀ. ಇವೆಲ್ಲ ಹಚ್ಚಿ ಇಲ್ಲ ಫ್ರೆಂಡ್ಸ್, ನಾವು ತಿಂದು ಬಿಟ್ಟಾಕ್ತೇವೆ ನೋಡ್ರಿ. ಅದ್ರ ಬೀಜ ಎಲ್ಲ ಆಗ್ಯಾವ ಅವನಿ. ನೋಡ್ರಿ, ಇಲ್ಲ ಏನಿಗೆಲ್ಲ ಮಾವಿನಕಾಯಿ ಗಿಡನೇ ಅವನಿ. ಓಲ್ ಏನೋ ಹೂವಿನ ಗಿಡ ಕಾಣತ್ತದ್ರಿ ಕೆಂಪಗ, ನೋಡ್ಕೊಂಡ್ ಬರಂಬರ್ರಿ. ನೋಡ್ರಿ, ಇವಕ್ಕೆಲ್ಲ ಸಣ್ಣ ಸಣ್ಣದಾಗಿ ಮಾವಿನಕಾಯಿ ಆಗ್ಯಾವ. ಫುಲ್ 4ನೇ ತಿಂಗಳು 5ನೇ ತಿಂಗ್ಳದಾಗ ಒಂದು ಚಂದ ಪಾಡ್ ಬೀಳ್ತಾವ್ರಿ, ಹಣ್ಣು ಆಗ್ಲಕ್ಕ ಸ್ಟಾರ್ಟ್ ಆಗ್ತಾವ. ಮಮ್ಮಿ, ಓಲ್ ಕಡೆಗೆ ಭೀ ಅವ ದಾಸಾಳ ಹೂವಿನ ಗಿಡ. ಅಬ್ಬಬ್ಬ, ಪೂರ ಹೊಲ ಎಲ್ಲ ಅದೇ ದಾಸಾಳ ಹೂವಿನ ಗಿಡ ಅದಂತ್ರಿ ಅಲ್ಲಿ. ನೋಡ್ರಿ, ಇದು ಚಕ್ರ ಮಲ್ಲಿ ಗಿಡ ಫ್ರೆಂಡ್ಸ್. ಇದಕ್ಕೆ ನಾವು ಚಕ್ರ ಮಲ್ಲಿ ಹೂವು ಅಂತೀವಿ ನೋಡ್ರಿ. ಅಲ್ಲಿ ನೋಡ್ರಿ, ದಾಸವಾಳ ಹೂವಿನ ಗಿಡ ಅವನಿ. ನಮ್ಮ ಪಪ್ಪಾಗ ದೇವ್ರಂದ್ರೆ ಬಕ್ಕುಳ್ ಇಷ್ಟ ಫ್ರೆಂಡ್ಸ್. ಹಂಗಂತ ಹೇಳಿ ಎಲ್ಲ ಫುಲ್ ಹೊಲದ ತುಂಬ ಎಲ್ಲ ಎಲ್ಲೆಲ್ಲಿ ಜಾಗ ಐತೆ ನೋಡ್ರಿ, ಅಲ್ಲೆಲ್ಲ ಹೂವಿನ ಗಿಡ ಹಚ್ಕೊಂಡು ಬಿಟ್ಟಾರ. ಮುಂಜಾನೆ ನಮ್ಮ ಪಪ್ಪ ಇವತ್ತಿಲ್ಕೆ ಒಂದು ನೀರು ಒಂದು ಚಾಯಿನೂ ಕುಡಿಯಲ್ರಿ. 2 ಗಂಟೆ ಪೂರ್ತಿ ದೇವರಿಗೆ ಕೊಟ್ಟು ಬಿಡ್ತಾರೆ ಟೈಮು. 2 ಗಂಟೆ ಪೂರ್ತಿ ಮನ್ಯಾಗ ಪೂಜೆ, ಅಲ್ಲಿ ಪೂಜೆ, ಇಲ್ಲಿ ಪೂಜೆ, ಹೊಲ್ದಾಗ ಪೂಜೆ ಮಾಡ್ಲಿಕ್ಕೆ ಟೈಮ್ ಬೇಕು ರೀ. ನೋಡ್ರಿ, ಅಲ್ಲೂ ದಾಸವಾಳ ಹೂವಿನ ಗಿಡ ಅದನಿ. ನೋಡ್ರಿ, ಎಷ್ಟು ದೊಡ್ಡದದ ಇದು ಗಿಡ ಹಚ್ಚಾರ್ರಿ ನಮ್ಮ ಪಪ್ಪ. ಹೂವಿನ ಗಿಡ ಎಲ್ಲ ತಾನಾಗೆ ಯಾವೂ ಬೆಳೆದಿಲ್ಲ. ಇಲ್ಲಿ ನೋಡ್ರಿ, ಬಿಸಿಲಿಗೆಲ್ಲ ಸುಟ್ಟು ಹೋಗ್ಯಾವ್ರಿ, ಬಾಡ್ ಹೋಗ್ಯಾವ, ನೀವು ನೋಡ್ತಿರ್ಬೋದು. ಇಲ್ದ್ರ ಫುಲ್ ಫ್ರೆಶ್ ಹೂವು ಆಗ್ತೀವ್ರಿ. ದಾಸವಾಳ ಆಗ್ಯದ ನೋಡ್ರಿ ಇಲ್ಲೊಂದು ಚದೂರ. ನೋಡ್ರಿ, ಈ ಕಡೆ ಎಲ್ಲ ದಾಸವಾಳ ಹೂವಿನ ಗಿಡ. ಅಲ್ಲಿ ಯೆಲ್ಲೋ ಕಲರ್ ಹೂವು ಕಾಣತ್ತದ ನೋಡ್ರಿ. ಅದು ಏನು ಹೂವು ಅದ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ತೋರ್ಸಿನ್ ಬರ್ರಿ ನಿಮ್ಗೆ. ಬಟ್ ನೋಡ್ಲಕ್ಕ ಚಂದ ಕಾಣತದ್ರಿ, ಸೂರ್ಯಪಾನ ಹೂವು ಗತ್ಲೆನೇ ಕಾಣತದ. ಐಶು, ಅಲ್ಲೇ ಕೂಡ ನಾನು ಬರ್ತೇನ. ನೋಡ್ರಿ, ಇಲ್ಲೆಲ್ಲ ಹೂವು ಆಗ್ಯಾವ ನೋಡ್ರಿ. ಒಂದೇ ಕಡ್ಕೊಂಬಂಬ್ರಿ ಇಲ್ಲಿ ಆಗಿದ್ದು.
ನೋಡ್ರಿ ಎಷ್ಟು ಚಂದ ಫ್ರೆಶ್ ಅದನಿ. ಇಲ್ಲಿ ನೋಡ್ರಿ ಎಲ್ಲದು ಎಷ್ಟು ಚಂದ ಕಾಣತ್ತದ. ಸೂರ್ಯಪಾನ ಹೂವು ಗತ್ಲೆನೇ ಅದ, ಬಟ್ ಸೂರ್ಯಪಾನ ಹೂವು ಇಲ್ರಿ ಇದು. ನಮ್ಮ ಪಪ್ಪ ಏನೇನು ಹಚ್ಚಾರ ಏನ್ರಿ, ದೇವರಿಗೆಲ್ಲ ವೆರೈಟಿ ವೆರೈಟಿ ಹೂವಿನ ಗಿಡ ಹಚ್ಚಾರ. ನೋಡ್ರಿ ಅಲ್ಲಿ ಮೂರು ಆಗ್ಯಾವ್ರಿ. ಅಬ್ಬಾ, ಇದು ಸ್ಮೆಲ್ ಅಂತೂ ಒಂಥರ ಅದನ್ನಿ ಫ್ರೆಂಡ್ಸ್, ನೋಡೋಷ್ಟು ಸುಂದರವಾಗಿ ಏನು ಸ್ಮೆಲ್ ಇಲ್ರಿ. ಇದು ಬೀಜವನ ಹಿಂಗೆ ನೋಡಮ್ರಿ, ಬೀಜ ಇಲ್ರಿ, ಒಣಗೋಗಿ ಇರ್ತಾವಲ್ರಿ ಹೂವು, ಅದ್ರದ್ದು ಅದನ್ನಿದು. ನೋಡ್ರಿ ಫುಲ್ ರೋಡಿಗೆ ಅದ ರೀ ನಮ್ಮ ಹೊಲ ಸಂದೆ ಆಗದ ಏನಿಲ್ಲ. ನಾವು ನಡ್ಕೋತ ಹೊಂಟೇವ್ರಿ, ಯಾವ್ರ ಗಾಡಿ ಹೊಂಟು ಅಂದ್ರೆ ಕುಂತು ಬರ್ತೀವಿ ರೀ ನಾವು. ನೋಡ್ರಿ ಓ ನಮ್ಮ ಪಪ್ಪ ಹೋಗ್ಯಾರ ನೋಡ್ರಿ, ಎಣ್ಣೆ ಹೊಡೆದಿದ್ದು ಡ್ರಮ್ ತೊಗೊಂಡು ಬರ್ಲಕ್ಕೆ ಹೋಗ್ಯಾರ. ನೋಡ್ರಿ ಇಲ್ಲೊಂದು ಸಣ್ಣದು ರೂಮ್ ಅದ, ಅದ್ರೊಳಗೆ ಏನು ಇಕ್ತಾರ ಅಂದ್ರೆ ಈಗ ಹೊಲ್ಕದು ಏನರ ಹತ್ತವ ನೋಡ್ರಿ, ಕುಡ್ಗಿಲು ಕುರ್ಪಿ ಕೊಡ್ಡಿ ಅದನ್ನು ಕೆಲವೊಂದು ಸತಿ ಮನೆಗೆ ಇಕ್ಕರ್ ನೆನಪು ಬರಲ್ಲ ತರ್ಲಕ್ಕ ಅಂತ ಹೇಳ್ಬಿಟ್ಟು ಇಲ್ಲೇ ರೂಮ್ನಾಗ ಇಕ್ತಾರೆ ರೀ, ಕೀಲಿ ಹಾಕೋತಾರ. ಮತ್ತು ಬೇಕಾದಾಗ ಅದು ತೊಗೋತಾರ, ಮತ್ತು ಅದ್ರೊಳಗೆ ಇಕ್ತಾರ. ಅಲ್ಲಿ ಪಪ್ಪನ ಕೈದಾಗ ಏನೇನೋ ಅವನೇ ಮಮ್ಮಿ, ಬಕೆಟು ಟೇಬಲ್ ಏನೇನೋ ಅಜ್ಜಿರ್ತಾವ. ಡ್ರಮ್ ಅದೇನೋ ಇನ್ನ.
ಇದು ಬಲು ಒಯ್ದು ಕೊಟ್ಟನ್ ಕತ್ತ. ಯಾಕಂದ್ರೆ ಅವ್ರಿಗೆ ನೆನ್ಪಿರಲ್ಲ. ಕೂಡಿ.
ಐಶು ತಮ್ಮ ನಿಂಗೆ ನೋಡ್ಲತ್ತನ್.
ಯಾಕ?
ಏನು?
ನಿಂಗೆ ನೋಡಲ್ಲ.
ನಂಗೆ ನೋಡಲ್ಲ, ನೀ ಕ್ಯೂಟ್ ಇದ್ದಿಲ್ಲ.
ನಂಗೆ ನೋಡ್ತಾನೆ.
ಹ್ಞೂ.
ಅವನು ನೋಡ್ತಾನೆ.
ನೀ ಕ್ಯೂ ಮಂಡದೇನೋ ಮಮ್ಮಿ ಕತ್ತ ತೊಗೊಂಡು ಕಡಿಲ್ದರ್ ಅದು ಯೂಸ್ ಮಾಡ್ಕೋತ ಹೋದ್ರೆ ಕೊಡ್ತಾವ. ಏ ತಳಗಿಕ್ ಮಮ್ಮಿ, ತಳಗಿಕ್ ಅಶೋ ದೂರಾಗ ನಾನು. ಫ್ರೆಂಡ್ಸ್ ನೋಡ್ರಿ, ನಾವು ಹೊಲ್ದಾಗ ಬಂದು ಊಟ ಏನು ಕಟ್ಕೊಂಡು ಬರ್ಲಕ್ಕಾಗಿಲ್ಲ ರೀ, ಯಾಕಂದ್ರೆ ನಾವು ಸಡನ್ನಾಗಿ ಬಂದಿದ್ದೇವೆ ಬ್ಯಾಡ ಅಂದ್ರೂ. ತರ್ಬೂಜ್ ಇತ್ತು ರೀ ಮನ್ಯಾಗ, ತರ್ಬೂಜರ ಬೈತಿ ಮಮ್ಮಿ ಸ್ವಲ್ಪ ಚಂದ ಟೈಮ್ ಪಾಸ್ ಆಯ್ತದ ಅಂತ ಹೇಳ್ಬಿಟ್ಟು ತರ್ಬೂಜ್ ತಂದಿದ್ದೇವೆ ನೋಡ್ರಿ. ಇಲ್ಲಿ ನೋಡ್ರಿ.
ಅಮೇರಿಕಾ ತುದೆ. ಆಫ್ರಿಕಾ.
ಐಶು, ಮುಟ್ಬೇಡ ಬೋತೆ ಐಶು.
ಇದು ಮನೆ ಇಲ್ಲಮ್ಮ ಇಲ್ಲಿ.
ಮನೆ ಇಲ್ಲ ಐಶು. <laughs> ಇದು ಯಾರಲ್ಲದ ಐಶು? ನಮ್ಮ ಹೊಲ ತಾತನಲ್ಲ.
ದೋಸ್.
ಇದು ಯಾರ್ದು ಹೊಲದ?
ಇಲ್ಲಿ ಬೀಟಕ್ಕೆ.
ಹೋಲಿ, ಗಿಡ ಐತದ ಈಗ ಮುಂದಿನ ವರ್ಷ ಕಬ್ಬಿನಾಗ.
ಬೀಟಕ್ಕೆ ಅಕ್ಕ.
ನೋಡೋಣ, ಹೊಡಿತ ನೋಡೋಣ. ಸೂಪರ್. ಇದು ಟೇಸ್ಟ್ ಇರಲ್ಲ ಮಗ ಹಿಂದಿಂದ, ಅದಕ್ಕೆ ಕುಡ್ಲತ್ತಿದ್ ನಂಗೆ.
ಬಸ್.
5ನೇ ತಿಂಗಳು 14 ತಾರೀಕು ಅಂದ್ರೆ 5ನೇ ತಿಂಗಳದಾಗ 10.
ಫ್ರೆಂಡ್ಸ್, ನೋಡ್ರಿ, ನಾವು ನಡ್ದೇವ್ರಿ ಈಗ ಮನೆಗೆ. ಫ್ರೆಂಡ್ಸ್, ನೋಡ್ರಿ, ನಮ್ಮ ಮನುಗ್ ನಮ್ಮ ಮಮ್ಮಿ ಎತ್ಕೊಂಡಾರ್ರಿ, ಮಲ್ಕೊಲತ್ತನ್ರಿ ಹಿಂದಿಂದೆ. ನಾನು ನಮ್ಮ ಮಮ್ಮಿ ನಡ್ಕೋತ ಹೋಗ್ಲತ್ತಿದೇವ್ರಿ ಮನೆಗೆ. ಎಲ್ಲರೇ ನಡ್ದಾರ ಮಮ್ಮಿ.
ಫುಲ್ ಫುಲ್ ಫುಲ್. ಇನ್ನ ನೀವು ಯಾರು ಹುಟ್ಟಿದ್ರು ಬಕ್ಕಮ್ಮ ದೇವ್ರಿಗೆ ಅಲ್ಲಿ.
ಹ್ಞೂ ಹ್ಞೂ ಫ್ರೆಂಡ್ಸ್, ನೋಡ್ರಿ, ಈಗ ಬಂದೇವ್ರಿ ಹಾದಿ ನಡ್ಕೋತ. ನಾನು ನಮ್ಮ ಮಮ್ಮಿ ಹಾದಿ ನಡ್ಕೋತ ಬಂದಿದ್ದೇವ್ರಿ. ನಮ್ಮ ಪಪ್ಪ ಗಾಡಿ ಮೇಲೆ ನಡಿ ಅಂದರು, ಬಟ್ ನಡೆಯಲ್ದು. ಹಾದಿ ನಡ್ಕೋತ ಹೋಗಿ ಹಾದಿ ನಡ್ಕೋತ ಬಂದ್ರೆ ಚಂದ ಟೈಮ್ ಪಾಸ್ ಆಯ್ತದ್ರಿ. ಹಂಗಂತೇಳಿ ಹಾದಿ ನಡ್ಕೊಂಡು ಬಂದಿದ್ದೆವು. ಯಾಕಮ್ಮನು ಇಲ್ಲಿ ಬಾ. ನಮ್ಮ ಆಯುಷಗ ಹಂಗೆ ಗಾಡಿ ಮೇಲೆ ಕಳ್ಸಿದೇವ್ರಿ. ಯಾಕಂದ್ರೆ ಥೋಡೆ ನಡೀತಾನ ಫ್ರೆಂಡ್ಸ್, ಕಾಲು ನಿಲ್ತಾವ ಅಂತನ್ರಿ. ಮತ್ತು ಇನ್ನೊಂದು ಥೋಡೆ ಅದ ಐಶು, ಇನ್ನೊಂದು ಥೋಡೆ ಅದ ಅಂದ್ರೆ ಮತ್ತೆ ಥೋಡೆ ನಡೀತಾನ್ರಿ, ಕಾಲು ನಿಲ್ತಾವ ಅಂತವ್ರಿ. ಹಂಗಂತೇಳಿ ನಮ್ಮ ಪಪ್ಪಗ ಹಂಗೆ ಐಶುಗು ಗಾಡಿ ಮೇಲೆ ಕಳಿಸಿದೆ ರೀ. ನಾನು ನಮ್ಮ ಮಮ್ಮಿ ಆರಾಮ್ ಸರಿ ನಡ್ಕೋತ ಬಂದಿದ್ದೆವು ಫ್ರೆಂಡ್ಸ್. ಈಗ ನೋಡಿರಿ, ನಮ್ಮ ಮಮ್ಮಿ ಬಂದು ಫ್ರೆಶ್ ಆಗಿ ದುಕಾನ್ ತರ್ಕೊಂಡು ಕುಂತಾರ್ರಿ. ಕಿರಾಣಿ ಶಾಪ್ ಅದ ಫ್ರೆಂಡ್ಸ್ ನಮ್ಮಲ್ಲಿ. ನಾನು ನಿಮಗೆ ತೋರಿಸ್ತೀನಿ ರೀ ಈಗ.
ಮಮ್ಮಿ.
ಯಾಕ ಹೇಳ್ತಾರೆ ಮುಂದೆ ಸಾಲಿ ನೋಡ್ತಾರೆ. ತಗೋ, ನಮ್ಮ ಜೀವ ಎಲ್ಲ ನಿಮ್ಮ ಮೇಲೆ ಅದ, ತಗೋ.
ಫ್ರೆಂಡ್ಸ್, ನೋಡ್ದಲ್ರಿ, ನಮ್ಮ ಕಿರಾಣಿ ಶಾಪ್ನಾಗ ಮಕ್ಕಳೆಲ್ಲ ತಿಂಬ ಐಟಮ್, ಹಾಂ ಹೋಗು, ಮಕ್ಕಳೆಲ್ಲ ತಿಂಬ ಐಟಮು, ಎಣ್ಣೆ, ರವೆ, ಸಕ್ರೆ ಎಲ್ಲ ಇರ್ತದೆ ಫ್ರೆಂಡ್ಸ್. ಪ್ರತಿಯೊಂದು ಐಟಮ್ ಇರ್ತದೆ ರೀ. ಒಂದು ಮನೆಗೆ ಏನೇನು ಬೇಕು ಎಲ್ಲನೇ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching.